ಸೊ ನೋಡ್ತಿದ್ರಲ್ಲ, ಫುಲ್ಲು ಡೀಪಾಗಿ ಕಚ್ಬಿಟ್ಟಿದೆ.
Okay okay.
Video ನೋಡೋದ್ರ ಜೊತೆಗೆ ಇನ್ನೂ ಇದೇ ರೀತಿ ಹಲವಾರು ವಿಡಿಯೋಸ್ಗಾಗಿ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಬೆಲ್ ಐಕನ್ನ ಟ್ಯಾಪ್ ಮಾಡೋದನ್ನ ಮರಿಬೇಡಿ. Love you darling.
Bye bye.
ಅಲ್ಲ ಅಲ್ಲ, ಇದು ರ್ಯಾಟ್ ಸ್ನೇಕ್.
ಹಾಂ, ಜೋರ್ ಕೊಟ್ಟಣ.
ಹಾಂ, ರ್ಯಾಟ್ ಸ್ನೇಕ್ ಅಂತಾರೆ ಇದನ್ನ.
ಹಾಂ ಹಾಂ.
ಕಚ್ಚಿದ್ರೆ ಏನೂ ಆಗಲ್ಲ, ನಾನ್ ವೆನಮಸ್ ಸ್ನೇಕ್ ಇದು. ಪಿಲ್ಲ ಕವರ್ ಉಂಟು ಏನಮ್ಮ? ಪಿಲ್ಲ ಕವರ್ ಇಲ್ಲ ಚಾಲ ಜಲ್ದಿ.
ಆ ಜೋರ್ పోతుంది దానికి.
ఇంకేం చేస్తాము? ನೋಡಿ, ಕಚ್ತಾ ಇದೆ ಅದು.
ಅದು ಕಚ್ಚುತ್ತೆ, ಬಟ್ ಇದು ಹುಷಾರಿಲ್ಲ.
ಕಚ್ಚುತ್ತೆ ಎಲ್ಲ. ಬಟ್ ಹಲ್ಲಿರುತ್ತಲ್ವಾ, ಕಚ್ಚುತ್ತೆ ಅದನ್ನ.
ಹಾಂ ಹಾಂ, ಅದ್ರಲ್ಲಿ ಇದೆ.
ನೋಡಿ, ಕಚ್ತು. ಕಟ್ಟಾಯ್ತು. ಸಮಾಧಾನ ಸಮಾಧಾನ. ನೀರು ಕೊಟ್ರಾ? ಸಮಾಧಾನ ಇರಬೇಕು. ಯಾಕೆ ಕಚ್ಚೋದು? ಬಾ ಬಾ ಬಾ. ನೋಡಿದ್ರ ಕಚ್ಚಿದ್ದದು? ಅಂದರೆ ಕಕ್ಕಿದ್ದಲ್ಲ ಅದು, ನಾವು ಹಿಡ್ಕೊಳ್ತೀವಲ್ಲ, ಅದನ್ನ ಬಿಡಿಸ್ಕೊಳ್ಳೋದಕ್ಕೆ ಅದು ಏನು ಮಾಡುತ್ತೆ, ಕಷ್ಟ ಮಾಡಿಬಿಡುತ್ತೆ.
ಅದೇನೋ ಕಕ್ಬಿಡ್ತು, ಕಚ್ಬಿಡ್ತು. ಹಾಂ ಹಾಂ ಹಾಂ, ಗಲೀಜು ಆದರೆ ಬಿಟ್ಬಿಡ್ತಾರೆ ಅಂತ.
ಅದು ಸ್ಮೆಲ್ ಜಾಸ್ತಿ ಅದು ಸ್ವಲ್ಪ.
ಹಾಂ ಹಾಂ.
ಸೊ ಕಚಡ ಮಾಡಿದಾಗ ಬಿಟ್ಬಿಡ್ತಾರೆ ಅಂತ ಏನು ಮಾಡುತ್ತೆ, ಹಿಡ್ಕೊಂಡಾಗ ಬೈಕ್ಗೆ ಅದು ಆ ಥರ ಮಾಡುತ್ತದು. ಫುಲ್ ಓಪನ್ ಆಗ್ಬಿಡುತ್ತೆ, ಓಪನ್ ಆಗ್ಬಿಡ್ತದೆ.
ಕಳಿಸಿದ ಬಾಬು.
ಅಲ್ಲ, ಬಟ್ ಆದರೆ ಅಷ್ಟು ಚಾನ್ಸ್ ತೊಗೊಂಬಾರ್ದಲ್ವಾ? ಅಂದರೆ ಕಾನ್ಫಿಡೆನ್ಸ್.
ನಾವು ಏನಂತಂದರೆ ಜನಕ್ಕೆ ಗೊತ್ತಾಗಬೇಕು.
ಹಾಂ, ಭಯ ಪಡ್ಬಾರ್ದು.
ಸೊ ಏನಾಗುತ್ತೆ ನೋಡಿ, ಇಷ್ಟು ಕಟ್ಟಾಗಿದೆ, ಫುಲ್ ಓಪನ್ ಆಗಿದೆ ಇಷ್ಟು. ಕೆಲವ್ರು ಏನು ಮಾಡ್ತಾರೆ, ಏನು ಮಾಡಲ್ಲ ಈ ಹಾವು.
ಹ್ಞೂ
ವೆನಮಸ್ ಸ್ನೇಕ್ಸ್ ಹತ್ರ ನಾವು ಹಿಂಗೆ ಆಟ ಆಡೋಕೆ ಹೋಗಲ್ಲ.
ಹ್ಞೂ ಹ್ಞೂ
ನಾನ್ ವೆನಮಸ್ ಸ್ನೇಕ್ ಹತ್ರ ನಾವು ಇದೇ ರೀತಿ ಡೈರೆಕ್ಟಾಗಿ ಹ್ಯಾಂಡಲ್ ಮಾಡ್ತೀವಿ.
ಹ್ಞೂ ಹ್ಞೂ ಹ್ಞೂ
ಜನ ಏನು ಅನ್ಕೊಂತಾರೆ, ನಾನ್ ವೆನಮಸ್ ಇದು ಕೇರೆ ಹಾವು, ಈ ಮತ್ತು ನೀರಲ್ಲಿರುತ್ತೆ ನೀರ ಹಾವು, ಇದೆಲ್ಲ ತೋಕೆಲಿ ಹೊಡೆದ್ರೆ ಕಚ್ಬಿಟ್ಟು ಸತ್ತೋಗ್ಬಿಡ್ತಾರೆ.
ಹ್ಞೂ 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 ಹ್ಞೂ.
ಅವ್ರ ತಲೆಯಲ್ಲಿ ಅದೇ ಇರುತ್ತೆ, ಇದು ತೋಕೆಲಿ ಹೊಡೆದ್ರೆ ಸತ್ತೋಗ್ಬಿಡ್ತಾರೆ, ಕಚ್ಚಿದ್ರೆ ಹೋಗ್ಬಿಡ್ತಾರೆ ಅಂತ.
ಹೌದು, ಅವ್ರದ್ದು ಕಾಲ್ ಬಿಟ್ಟು.
ನೋಡ್ರಿ, ಕಚ್ಚಿದೆ, ಬಟ್ ಏನು ಅವಶ್ಯಕತೆ ಇಲ್ಲ, ಏನೂ ಆಗಲ್ಲ.
ಹ್ಞೂ
ಒಂದು ಅವೇರ್ನೆಸ್ಗೋಸ್ಕರ ನಾವು ಮಾಡ್ತೀವಿ.
ಓಕೆ,
ಸೊ ನನ್ನ ಯೂಟ್ಯೂಬ್ ಚಾನಲ್ ಇರುತ್ತೆ ನೋಡಿ, ತುಂಬ ಹಾವುಗಳ ಬಗ್ಗೆ ಎಲ್ಲ ಎಕ್ಸ್ಪ್ಲೈನ್ ಮಾಡಿರ್ತೀನಿ.
ಡೆಫಿನೆಟ್ಲಿ.
ಸೊ ಯಾರಂದರೆ ಅವರೆಲ್ಲ ಹಾವನ್ನ ರೆಸ್ಕ್ಯೂ ಮಾಡೋ ಹಾಗಿಲ್ಲ.
ಹ್ಞೂ,
ಸೊ ಕಚ್ಚಿದೆ.
ಗಲೀಜು.
ಸೊ ಯಾವುದೇ ರೀತಿ ಏನು ಅದಕ್ಕೆ ಟ್ರೀಟ್ಮೆಂಟ್ ತಗೊಳ್ಳೋ ಅವಶ್ಯಕತೆ ಏನಿಲ್ಲ. ಸೊ ಅದನ್ನು ನೀಟಾಗಿ ಒಳ್ಳೆ ವಾಟ್ರಲ್ಲಿ ವಾಶ್ ಮಾಡಿಬಿಟ್ಟು, ಒಬ್ಬೊಬ್ಬರು ಮನೆ ಹತ್ರ ಅವರು ಗೊತ್ತಿರಲ್ಲ ಯಾವ ಹಾವು ಏನು ಅಂತ. ಸೊ ಅದಕ್ಕೆ ನಾನು ಪ್ರತಿಯೊಂದು ಹಾವು ಫೋಟೋ ಸಮೇತ ಹಾಕಿ ನಾನು ಎಕ್ಸ್ಪ್ಲೇನ್ ಮಾಡಿರ್ತೀನಿ. ಇದು ಬಂದು ರ್ಯಾಟ್ ಸ್ನೇಕು, ಕನ್ನಡದಲ್ಲಿ ಜೇರತ್ನ ಅಂತಾರೆ, ಕೇರೆ ಹಾವು ಅಂತಾರೆ. ಸೊ ಅದೇ ಹಾವೇನೆ. ಟೋಕೆಲ್ ಹೊಡೆದ್ರು ಸಾಯಲ್ಲ, ಕಚ್ಚಿದ್ರು ಏನೂ ಆಗಲ್ಲ. ಓಪನ್ ಆಗಿಬಿಟ್ಟಿದೆ. ಸೊ ಯಾವುದೇ ರೀತಿ ಏನು ಭಯ ಪಡೋಂತಹ ಅವಶ್ಯಕತೆ ಇಲ್ಲ. So because it's a non venomous snake, Indian rat snake.
ಈಗ ಅದನ್ನ ಎಲ್ಲಿ ಬಿಡ್ತೀರ ಅದನ್ನು?
ಕೆರೆಯಲ್ಲಿ ತೊಗೊಂಡು ಬಿಟ್ಬಿಡೋದು ಅಷ್ಟೇ.
ಹ್ಞೂ
ಅದೇ ಇಷ್ಟು ಮಾತ್ರ. ಬೇರೆ ಯಾರಿಗಾನ ಕಚ್ಬಿಡಿದ್ರೆ ಏನು ಮಾಡ್ತಿದ್ರಿ ಹೇಳಿ?
ಹ್ಞೂ, ಫುಲ್ ಓಡಿರೋರು.
ಫಸ್ಟು ಗಾಬರಿ ಕೊಡ್ತಾಯಿದ್ರು ಜನಕ್ಕೆ.
ಹಾಂ
ಸೊ ವಿಷ ಇಲ್ದಿರೋ ಹಾವು ಕಚ್ಚಿದ್ರು ಯಾವುದೋ ಒಂದು ಹಾವು ಕಚ್ತು ಅಂತ ಏನು ಮಾಡ್ತಾರೆ, ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ತಾರೆ.
ಹಾಂ ಹ್ಞೂ
ಏನು ಮಾಡ್ತಾರೆ ಅವ್ರಿಗೆ ಗೊತ್ತಿರಲ್ಲ, ಹಾಸ್ಪಿಟ್ಲಲ್ಲಿ ಟ್ರೀಟ್ಮೆಂಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ ಅವರು.
ಹ್ಞೂ ಹ್ಞೂ ಹ್ಞೂ
Because blood test ಎಲ್ಲ ಮಾಡಿ ಆಮೇಲೆ ರಿಪೋರ್ಟು ಅವ್ರಿಗೆ ಗೊತ್ತಿರಲ್ಲ.
ಹ್ಞೂ, ಹೌದು. ಯಾವ ಹಾವು ಅಂತ.
ಅದು ರಿಪೋರ್ಟ್ ಬಂದಮೇಲೆ ಅವರು ಹೇಳ್ಬೇಕು.
ಹೌದು, ಫುಲ್ ಗಾಬರಿ ಆಗಿರುತ್ತೆ.
ಸೊ ಅಷ್ಟೊತ್ತಿಗೆ ಗಾಬರಿ ಆಗ್ಬಿಟ್ಟಿರ್ತಾರೆ ಜನ. ಆ
ಹೌದು,
ಗಾಬರಿಯಲ್ಲೇ ಹೋಗ್ಬಿಡ್ತಾರೆ.
ಗಾಬರಿಗೆ ಆದಾಗ ಏನಾಗುತ್ತೆ, ಹಾರ್ಟ್ ಪ್ರೆಷರ್ ಜಾಸ್ತಿ ಆಗಿ ಹಾವು ಕಚ್ಚಿದ್ರೇನೆ ಹೋಗುವಂಥ ಚಾನ್ಸಸ್ ಇರ್ತದೆ.
ಟೆನ್ಷನ್. ಹಾಂ, ಹ್ಞೂ, ಹಾಂ, ಹೌದು.
ಮೊನ್ನೆ ಇಲ್ಲೇ ಮುಳ್ಳೂರಲ್ಲಿ ಒಬ್ರಿಗೆ ಇದೇ ಹಾವು ಕಚ್ಬಿಟ್ಟಿದೆ. ಅವ್ರ ಮನೆ ಹತ್ರ ಹೋಗ್ಬಿಟ್ಟು ಕಾಲಿಟ್ಟಿದ್ದಾನೆ, ಕಚ್ಬಿಟ್ಟಿದೆ ಹಾವಿಗೆ.
ಹ್ಞೂ
ಅವರು ಯಾವುದು ಕೊಲಂಬಿಯಸ್ ಹಾಸ್ಪಿಟ್ಲಿಗೆ ಎತ್ಕೊಂಡು ಹೋಗ್ಬಿಟ್ರು.
ಹ್ಞೂ ಹ್ಞೂ,
ಯಾವುದು ಈ ಕಾರ್ಮಂಗಲ ಯಾವ್ದು ಹಾಸ್ಪಿಟಲ್,
ಬೆನ್ ಚಾಂಪಿಯನ್.
ಹಾಂ,
ಬೆನ್ ಚಾಂಪಿಯನ್ ಹಾಸ್ಪಿಟ್ಲಿಗೆ ಎತ್ಕೊಂಡು ಹೋಗಿದ್ದಾರೆ.
ಹಾಂ,
ಆಮೇಲೆ ಅವ್ರ ಮನೇಲೆಲ್ಲ ಹತ್ಕೊಂಡು ಸಾಕು. ಇನ್ನೂ ಒಂದ್ಸಲಿ ಕತ್ತಿಗೆಲ್ಲ ಹಾಕ್ಬಿಡುತ್ತೆ ನನಗೆ ಈ ಹಾವು.
ಹ್ಞೂ.
ಹೆಂಗೆ ಕಚ್ಬಿಡುತ್ತೆ
ಬಟ್ ಸೇಫ್ಟಿ ಏನು ಇದು ಮಾಡಲ್ವಾ ನೀವು?
ಈ ಹಾವಿಗೆಲ್ಲ. ನಾವು ತಲೆ ಕೆಡ್ಸ್ಕೊಳಲ್ಲ ಏನ
ಬಟ್ ಅಲ್ಲ, ನೀವು ಜೋರ್ ಈ ಫೋಟೋಲ್ಲಿ ನೋಡಿದ ತಕ್ಷಣ ನೀವು ಕನ್ಫರ್ಮ್ ಆಗೋಯ್ತಂತ ಅದು.
ಇಲ್ಲ. ನಾನು ಡೈರೆಕ್ಟಾಗಿ ನೋಡಿದ್ನಲ್ಲ, ಫೋಟೋಲ್ಲಿ ನೋಡಿದಾಗ ಗೊತ್ತಾಗಲಿಲ್ಲ ಅದು.
ಹಾಂ ಹಾಂ, ಓಕೆ.
ಫೋಟೋಗೆ ಒಂಥರ ಡಿಫ್ರೆಂಟ್ ಆಗಿರ್ತದೆ.
ಬಟ್ ನೀವು ಡೈರೆಕ್ಟಾಗಿ ನೋಡಿದ್ರೆ ಡೈರೆಕ್ಟ್ ಆಲ್ಮೋಸ್ಟ್ ಅದ್ರ ಹತ್ರ ಇದ್ರಲ್ಲ ಅದಕ್ಕೆ.
ಏನು ತೊಂದರೆ ಇಲ್ಲ ಸರ್, ಕಚ್ಕೊಂತೀವಿ ಅಂತ. ನಾನು ಏನೋ ಮಸ್ತ್ ಹಾವು ಕೈಲೆಲ್ಲ ಕಚ್ಕೊಂತೀವಿ ನಾವೇ.
ಅಲ್ಲ, ಬಟ್ ನಾಗರವಾಗಿದ್ದಿದ್ರೆ
ನಾವು ಹಿಂಗೆ ಹ್ಯಾಂಡ್ಲ್ ಮಾಡಲ್ಲ, ನಾವು ಹೋಗಲ್ಲ ನಾವು.
ಅಲ್ಲ, ಅಷ್ಟು ಕ್ಲೋಸ್ ಹೋಗ್ಬೋದ್ರಲ್ಲ ಅದಕ್ಕೆ. ಹಾಂ,
because ಯಾವುದಲ್ಲಿ ವಿಷ ಇರುತ್ತೆ ಹಾವು ನಮಗೆ ಗೊತ್ತಿರುತ್ತೆ.
ಹ್ಞೂ ಹ್ಞೂ
ಇವಾಗ ನನ್ನ ಕ್ಲೋಸ್ ಫ್ರೆಂಡು ಅವ್ನು ಎಷ್ಟೇ ಏನೇ ಮಾಡಿದ್ರು ಜೊತೆಲೇ ಇರ್ತೀವಿ.
ಹ್ಞೂ
ಐ ಬಿಡೋ, ಇವತ್ತು ಕಿತ್ತಾಡಿ ನಾಳೆ ಜೊತೆಲಿರೋಣ ಅಂತ. ಈ ಹಾವು ಆಗಿದ್ದಕ್ಕೆ ನಮಗೆ ಗೊತ್ತು, ಹೋಗ್ತೀವಿ, ಹ್ಯಾಂಡಲ್ ಮಾಡ್ತೀವಿ. ಬೇರೆ ವಿಷ ಇರೋ ಹಾವು ಹತ್ರ ನಾವು ಹೋಗಲ್ಲ ಹಂಗೆಲ್ಲ.
ಹ್ಞೂ ಹ್ಞೂ.
ಬಟ್ಟೆ
నువ్వు తల పట్టుకుంటే కడుతుంది.
ತಲೆ ಇಟ್ಕೊಂಡ್ಬರ್ಬೇಕು.
ಹೋಗ್ಲಿ, ನಮಗೊಂಥರ ಭಯ ಅಲ್ವಾ?
ನಾನೇ ಹೇಳ್ತೀನಲ್ಲ.
ನೀವು ಹಿಡಿಯೋದು ನನಗೆ.
ಇವಾಗ ನಿಮ್ಮ ಮನೆ ಲಾಸ್ಟ್ ಟೈಮ್ ಶ್ರೀರಾಮ್ ದಿವಸ 2 ವರ್ಷ ಆಯ್ತಣ್ಣ.
అప్పా, దాన్ని ఏం చేస్తారు ఇంకా?
చెరువులో ఇడుస్తారు.
సుర్లో.
ಶರ್ಲ.
అడవులోనో చెరువు అడవులే.
ಸೊ ಹಾಯ್ ಡಾರ್ಲಿಂಗ್ಸ್, ನನಗೆ ಕಚ್ತಲ್ವಾ ಈ ರ್ಯಾಟ್ ಸ್ನೇಕು. ಸೊ ಈ ಹಾವು ಕಚ್ಚಿದ್ರೆ ಯಾವುದೇ ರೀತಿ ಏನು ಪ್ರಾಬ್ಲಮ್ ಆಗಲ್ಲ. ಸೊ ಹಾವನ್ನ ರಿಲೀಸ್ ಮಾಡೋಣ ಅಂತ ಬಂದಿದ್ದೀನಿ. ಸೊ ಜಿಮ್ಮಲ್ಲಿದ್ದೆ, ಜಿಮ್ ಕ್ಲೋಸ್ ಮಾಡ್ಕೊಂಬಂದೆ. ಸೊ ಯಾವುದೇ ರೀತಿ ತೊಂದರೆ ಇಲ್ಲ ಈ ಹಾವು ಕಚ್ಚಿದ್ರೆ. ಇದನ್ನ ಈಗ ರಿಲೀಸ್ ಮಾಡ್ತೀನಿ. ಹೋಗೋ ಆರಾಮಾಗಿ ಆಯ್ತಾ? ನಾನೇನು ಬೇಜಾರು ಮಾಡ್ಕೊಳಲ್ಲ, ಆರಾಮಾಗಿ ಹೋಗು. ಹೆಂಗೆ ಹೋಗ್ತೀಯಪ್ಪ? ಹಂಗೆ ಹೋಗ್ತೀಯಾ? ಸೊ ಅದ್ರ ಪಾಡ್ಗೆ ಅದು ಹೋಯ್ತು. ಮತ್ತೊಮ್ಮೆ ಪ್ರತಿಯೊಬ್ಬರನ್ನು ಕೇಳ್ಕೊಳ್ತಿರ್ತೀನಿ, ಸೇವ್ ಅನಿಮಲ್ ಸೇವ್ ಎನ್ವೈರ್ನ್ಮೆಂಟ್ ಅಂತ. ಇದೇ ರೀತಿ ಹಲವಾರು ವೀಡಿಯೋಸ್ಗಾಗಿ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಲವ್ you darlings. ಪ್ರತಿಯೊಬ್ಬರಿಗೂ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ. ಮತ್ತೆ.